ಹಲೋ ಎವ್ರಿವಾನ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿನ ನಾವು ಈ ವಿಡಿಯೋ ಮೂಲಕ ಸೆವೆಂತ್ ಸ್ಟ್ಯಾಂಡರ್ಡ್ನ ವಿಜ್ಞಾನ ಪಾರ್ಟ್ನಲ್ಲಿ ಬರುವಂತಹ ಸಸ್ಯಗಳಲ್ಲಿ ಪೋಷಣೆ ಚಾಪ್ಟರನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ವಾಲ್ಯೂಮನ್ನು ಕಂಪ್ಲೀಟಾಗಿ ಕೊಟ್ಕೊಳ್ಳಿ, ಸೌಂಡ್ ಕಂಪ್ಲೀಟ್ ಇರಲಿ, ಜಾಸ್ತಿ ಕೊಡಿ. ಆ್ಯಂಡ್ ನಾನು ಮಧ್ಯೆ ಕೇಳುವಂಥ ಪ್ರಶ್ನೆಗಳಿಗೆ ಪಾಸ್ ಮಾಡಿ, ಅಂದರೆ ಟಿ ವಿನಲ್ಲಿ ನೀವು ಆಫ್ ಮಾಡಿಕೊಂಡು ಆನ್ಸರ್ ಮಾಡಿ, ಆನಂತರ ಮುಂದಕ್ಕೆ ಹೋಗಬೇಕು. ಈ ಇನ್ಸ್ಟ್ರಕ್ಷನನ್ನು ದಯವಿಟ್ಟು ಫಾಲೋ ಮಾಡಿ. ಜೊತೆಗೆ ನಿಮ್ಮ ಜೊತೆ ಬುಕ್ ಇರಲಿ, ನಿಮ್ಮ ನೋಟ್ಸ್, ಟೆಕ್ಸ್ಟ್ ಬುಕ್ ಬೇಡ, ನೋಟ್ಸ್ ಇಟ್ಕೊಳ್ಳಿ. Okay, so notes with pencil or pen note ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನಾನು ಹೇಳ್ತೀನಿ ಯಾವ್ದು ಇಂಪಾರ್ಟೆಂಟ್, ಇದನ್ನೆಲ್ಲ ನೀವು ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಗ್ರೇಡ್ಸ್ಗಳಿಗೆ, ಅಂದರೆ ನೆಕ್ಸ್ಟ್ ನೀವು ಓದೋ ಹೈಯರ್ ಎಜುಕೇಷನ್ಗೆ ಏನಾಗುತ್ತೆ ಬೇಕು ಅಂತ ನಾನು ಹೇಳಿರ್ತೀನಿ. ಅಂಥದ್ದನ್ನು ಸೈ ದಯವಿಟ್ಟು ಇಂಪಾರ್ಟೆಂಟ್ ಅಂತ ನೋಟ್ ಮಾಡಿಕೊಂಡು ವರ್ಕ್ ಮಾಡಬೇಕು, ಓಕೆನಾ? ಸೊ ಇವತ್ತಿನ ದಿನ ಸಸ್ಯಗಳಲ್ಲಿ ಪೋಷಣೆ ಚಾಪ್ಟರ್ನ ಡಿಸ್ಕಸ್ ಮಾಡ್ತೀವಿ. ನಿಮ್ಗೆ ಗೊತ್ತಾ, ಆಲ್ರೆಡಿ ನಿಮ್ಗೆ ಇದರಲ್ಲಿ ಎಷ್ಟೊಂದು ಟಾಪಿಕ್ಸ್ ನಿಮಗೆ ಆಲ್ರೆಡಿ ಗೊತ್ತಿದೆ. ಹೋಗೋಣ, ಸ್ಟಾರ್ಟ್ ಮಾಡ್ಕೊಳ್ಳೋಣ ವಿತೌಟ್ ನಮ್ಮ ಟೈಮನ್ನು ವೇಸ್ಟ್ ಮಾಡ್ಕೊಳ್ದೇನೆ. ಇದನ್ನು ಸದುಪಯೋಗ ಪಡ್ಕೊಳ್ಳಿ, ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಡೈಲಿ ಶಾಲೆಗೆ ಬನ್ನಿ, ಚೆನ್ನಾಗಿ ಓದ್ಕೋಬೇಕು. ಆ್ಯಂಡ್ ಏನೇ ಡೌಟ್ಸ್ ಇದ್ರೂ ನೀವು ನನಗೆ ಇನ್ಫಾರ್ಮ್ ಮಾಡಿ, ನಾನು ನೆಕ್ಸ್ಟ್ ಕೊಡುವಂಥ ವಿಡಿಯೋದಲ್ಲಿ ನಿಮ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಮುಂದಕ್ಕೆ ಹೋಗಿರ್ತೀನಿ, ಸರಿನಾ? ಹಾಗಿದ್ರೆ ಒಂದು ಸಿಂಪಲ್ ಆಗಿರುವಂಥ ಒಂದು ಪ್ರಶ್ನೆ, ನೀವು ಈಗ ಶಾಲೆಗೆ ಬರೋಕೆ, ಮನೆಯಿಂದ ಶಾಲೆಗೆ ಬರುವಾಗ ಏನೇನನ್ನ ನೋಡಿದ್ರಿ? ಬರುವಾಗ ಏನೇನನ್ನ ನೋಡಿದ್ರಿ? ಇದು ಕ್ವೆಶನು. ಸೊ ಸ್ಟಾಪ್ ಮಾಡಿ ವಿಡಿಯೋನ, ಸೊ ಆನ್ಸರ್ ಮಾಡ್ತಾ ಹೋಗಿ. ಆ ನಂತರ ನಾನು ಏನು ಕೇಳಕ್ಕೆ ಹೊರಟಿದ್ದೀನಿ ನಿಮಗೆ ಗೊತ್ತಾಗುತ್ತೆ. ಹಾಗಿದ್ರೆ ಒಂದಿಷ್ಟು ಐಟಮ್ಸ್ಗಳು ಹೇಳಿರ್ತೀರ ನೀವು. ನಾನು ಮನೆ ನೋಡಿದೆ, ನಾನು ಒಂದು ನಾಯಿ ನೋಡಿದೆ, ಮರ ನೋಡಿದೆ, ನದಿ ನೋಡಿದೆ, ಲೈಕ್ ಆ ಥರ ಅದು ಇದು ಇದೆ ನಾನು ಹೇಳಿರ್ತೀರ. ಸೊ ಅವುಗಳಲ್ಲಿ ಅವುಗಳಲ್ಲಿ ಯಾವುದು ಜೀವ ಇರುವಂಥ ವಸ್ತು, ಯಾವುದು ಜೀವ ಇರೋದು, ಯಾವುದಕ್ಕೆ ಜೀವ ಇಲ್ಲ, ಅದನ್ನು ನೀವು ವಿಂಗಡಣೆ ಮಾಡ್ಬೋದಾ? ಜೀವ ಇರುವಂಥದ್ದು, ಜೀವ ಇಲ್ಲದೆ ಇರುವಂಥದ್ದು, ನಿರ್ಜೀವಿ ಅಂತನೂ ಸಹಿತ ನಾವು ಕರ್ಕೋಬೋದು. ಓಕೆ, ಸೊ ಇದಿಷ್ಟರಲ್ಲಿ ಇದನ್ನು ನೀವು ಅದನ್ನು ಪಟ್ಟಿ ಮಾಡಿ. ಓಕೆ, ಸೊ ಹಾಗಿದ್ರೆ ಜೀವ ಇರುವಂಥ ಒಂದು ವಸ್ತುಗಳೇನಿದ್ವು ಅವುಗಳಿಗೆ ಶಕ್ತಿ ಬೇಕು ಅಲ್ವಾ? ನಿಮ್ಗೆಲ್ಲರಿಗೂ ಗೊತ್ತಿದೆ ಇವಾಗ ಜೀವಿಗಳ ಲಕ್ಷಣಗಳು ಅಂತಂದ್ರೆ ನಮ್ಮ ಹುಡುಗರಂತೂ ಪಕ್ಕಾ ಪಟ್ಟಿ ಮಾಡ್ತೀರಾ. Minimum six to seven points ಹೇಳ್ಬೇಕು ನೀವು. ಹೇಳ್ತೀರಾ ಪಟ ಪಟ ಅಂತ ಹೇಳಿ? ಜೀವ ಇದೆ ಒಂದು ವಸ್ತು, ಈಗ ನಾನೊಂದು ಹೇಳ್ತೀನಿ, ನಾಯಿ ಅಂತ ಹೇಳ್ತೀನಿ ಅಥವಾ ಒಂದು ಬೆಕ್ಕು ಅಂತ ಹೇಳ್ತೀನಿ. ಇದು ಜೀವ ಇದೆ ಅಂತ ಹೇಳಿ ನೀವು ಪ್ರೂವ್ ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು ಲಕ್ಷಣಗಳಿದಾವೆ ಅಲ್ವಾ? ನೀವು ಆರನೇ ಕ್ಲಾಸಲ್ಲಿ ಆಲ್ರೆಡಿ ಓದಿದ್ದೀರಾ. ಹಾಗಿದ್ರೆ ಜೀವಿಗಳ ಲಕ್ಷಣಗಳು ಯಾವ್ಯಾವು ಪಟ್ಟಿ ಮಾಡಿ ನೋಡೋಣ.
ಪಟ್ಟಿ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಡೆಫಿನೆಟ್ಲಿ ಜೀವಿಗಳೇನು ಮಾಡ್ತವೆ? ಉಸಿರಾಡ್ತವೆ. ಸೊ ಅದೇ ಥರ ಬೆಳೆಯುತ್ತೆ ಜೀವಿಗಳು. ಆನಂತರ ಜೀವಿಗಳಿಗೆ ಆಹಾರದ ಅಗತ್ಯತೆ ಇದೆ ಅಲ್ವಾ? ಹಾಗೆ ಜೀವಿಗಳು ಏನು ಮಾಡ್ತವೆ? ಸಂತಾನೋತ್ಪತ್ತಿ ಮಾಡ್ತವೆ. ಮತ್ತು ಹಾಗೆ ಜೀವಿಗಳು ಏನು ಮಾಡುತ್ತೆ? ಉಸಿರಾಡ್ತವೆ, ಬೆಳೆಯುತ್ತೆ, ಆಹಾರ ಬೇಕು, ಸಂತಾನೋತ್ಪತ್ತಿ. ಅದೇ ಥರ ವೇಸ್ಟನ್ನು ಹೊರ ಹಾಕುತ್ತೆ ಅಲ್ವಾ? ಅದೇ ಥರ ಮತ್ತು ಈ ರೀತಿಯಾಗಿ ಉಸಿರಾಡ್ತವೆ ಬರೆದಿದ್ದೀವಿ. ಜೀವಿಗಳಿಗೆ ಆಹಾರ ಬೇಕು, ಸಂತಾನೋತ್ಪತ್ತಿ, ಲೈಕ್ ಸ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ, ಇವನ್ನೆಲ್ಲ ನೀವು ಲೀಸ್ಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಇದಿಷ್ಟನ್ನೆಲ್ಲ ಮಾಡಬೇಕು, ಇಷ್ಟೆಲ್ಲ ಕೆಲಸಗಳನ್ನು ಮಾಡಬೇಕು. ನಾವು ಜಿ ಊಟ ಮಾಡಿರೋದೆಲ್ಲ ಜೀರ್ಣ ಆಗಬೇಕು, ಕರೆಕ್ಟಾಗಿ ನಾವು ಉಸಿರಾಡಬೇಕು. ಸೊ ಅದೇ ಥರ ನಾವು ವೇಸ್ಟನ್ನು ಹೊರ ಹಾಕಬೇಕು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡಬೇಕು, ಚಲನೆ ಮಾಡಬೇಕು, ಕರೆಕ್ಟಾ? ಸೊ ಇಷ್ಟೊಂದೆಲ್ಲ ಕ್ರಿಯೆ ಮಾಡಬೇಕು ಅಂತಂದರೆ ನಮಗೆ ಶಕ್ತಿಯ ಅವಶ್ಯಕತೆ ಇದೆ ಅಲ್ವಾ? ಹೌದಲ್ವಾ? ಹಾಗಿದ್ರೆ ಈ ಶಕ್ತಿ ಎಲ್ಲಿಂದ ಬರ್ತಾ ಇದೆ? ಡೆಫಿನೆಟ್ಲಿ ನೀವು ಹೇಳ್ತೀರಾ ಆಹಾರದಿಂದ ಬರುತ್ತೆ ಅಂತ ಹೇಳ್ತೀರಾ. ಡೆಫಿನೆಟ್ಲಿ ನಾನು ಸಹಿತ ಅಕ್ಸೆಪ್ಟ್ ಮಾಡ್ತೀನಿ. ಹಾಗಿದ್ರೆ ಈ ಆಹಾರ ಎಲ್ಲಿಂದ ಸಿಗ್ತಾ ಇದೆ ನಮಗೆ? ಆಹಾರ ಡೆಫಿನೆಟ್ಲಿ ಪಕ್ಕ ಇದೆಲ್ಲಿಂದ ಸಿಗ್ತಾ ಇದೆ? ಒಂದು ಸಸ್ಯದಿಂದ ಸಿಗ್ತಾ ಇದೆ, ಇನ್ನೊಂದು ಪ್ರಾಣಿಯಿಂದ ಸಿಗ್ತಿದೆ. ನೀವು ನನಗನ್ಸುತ್ತೆ ನೀವು ಪ್ರಾಣಿ ಅಂತ ಹೇಳಿ ಆ್ಯಡ್ ಮಾಡಿರಲ್ಲ ಅಂತ. ಹಾಗಿದ್ರೆ ಸಸ್ಯದಿಂದ ಯಾವ್ಯಾವ ರೀತಿಯಾದಂತಹ ಆಹಾರಗಳು ಸಿಗ್ತಾ ಇದೆ ನಮಗೆ? ಸಸ್ಯದಿಂದ ನಮಗೆ ಡೆಫಿನೆಟ್ಲಿ ನಾವು ದಿನನಿತ್ಯ ನಮ್ಮ ಮಧ್ಯಾಹ್ನ ಊಟದಲ್ಲಿ ಕವರ್ ಮಾಡ್ಕೋತಿದ್ದೀವಿ. ಸೊಪ್ಪು, ತರಕಾರಿ ಸಿಗ್ತಾ ಇದೆ, ಧಾನ್ಯಗಳು ಸಿಗ್ತಾ ಇದೆ, ನಾನು ಕಾಳು ಅಂತ ಬರೆದಿರ್ತೀನಿ. ಸೊ ಇವ್ ಇಷ್ಟೆಲ್ಲ ಸಿಗ್ತಾ ಇದೆ ನಮಗೆ ಸಸ್ಯದಿಂದ. ಹಣ್ಣು ಸಿಗ್ತಾ ಇದೆ ಡೆಫಿನೆಟ್ಲಿ. ಅದೇ ಥರ ಪ್ರಾಣಿಯಿಂದ, ಆಹಾ ಪಕ್ಕ ಹೇಳಿರ್ತೀರಾ ಮೊಟ್ಟೆ ಡೈಲಿ ತಿಂತಾ ಇದ್ದೀರಾ. ಸೊ ಮೊಟ್ಟೆ ಮೊಟ್ಟೆ ಇದನ್ನು ಸಹಿತ ನಾವು ಡೆಫಿನೆಟ್ಲಿ ತಗೋಬೋದು. ಮೊಟ್ಟೆ ಆಗಿರ್ಬೋದು, ಹಾಲು ಆಗಿರ್ಬೋದು, ಮಾಂಸ ಆಗಿರ್ಬೋದು. ಸೊ ಇವೆಲ್ಲವೂ ನಮ್ಗೆ ಎಲ್ಲಿಂದ ಸಿಗ್ತಾ ಇದೆ? ಪ್ರಾಣಿಯ ಮೂಲದಿಂದ ಆಹಾರ ಸಿಗ್ತಾ ಇದೆ. ಓಕೆ, ಸೊ ಪ್ರಾಣಿ ಅಂತಾನೆ ತಗೊಳ್ಳೋಣ. ಈ ಹಾಗಿದ್ರೆ ಈ ಮೊಟ್ಟೆ, ಹಾಲು, ಮಾಂಸ ಇವೆಲ್ಲ ಇವಕ್ಕೆ ಹೇಗೆ ತಯಾರು ಮಾಡೋ ಎಬಿಲಿಟಿ ಇದೆಯೋ ಅದೇ ಥರ ಸಸ್ಯದಲ್ಲೂ ಸಹಿತ ನಮಗೆ ಸೊಪ್ಪು, ತರಕಾರಿ, ಕಾಳು ಇದೆಲ್ಲ ಇದೆ. ಸೊ ನಾವಿವಾಗ ಈ ಚಾಪ್ಟರ್ನಲ್ಲಿ ಏನು ಡಿಸ್ಕಸ್ ಮಾಡ್ತಾ ಇದೀವಿ? ಸಸ್ಯಗಳಲ್ಲಿ ಪೋಷಣೆ ಡಿಸ್ಕಸ್ ಮಾಡ್ತಿದ್ರೆ let's go with ಸಸ್ಯ. ಓಕೆ, ಸಸ್ಯದಿಂದನೇ ಮಾತಾಡ್ಕೊಳ್ಳೋಣ. ಆದರೂ ಪ್ರಾಣಿ ತಗೊಂಡ್ರು ನೆಕ್ಸ್ಟ್ ಅದೂ ಏನಾಗಿರುತ್ತೆ? ಸಸ್ಯಕ್ಕೆ ಕನೆಕ್ಟ್ ಆಗುತ್ತೆ. ಹಾಗಿದ್ರೆ ಸಸ್ಯಗಳಿಗೆ ಈ ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಕಾಳಾಗಿರ್ಬೋದು, ಹಣ್ಣಾಗಿರ್ಬೋದು, ಕಾಯಿ ಆಗಿರ್ಬೋದು, ಇವನ್ನೆಲ್ಲ ತಯಾರು ಮಾಡುವಂತಹ ಶಕ್ತಿ ಎಲ್ಲಿಂದ ಸಿಕ್ತು? ಯಾರು ಕೊಟ್ಟರು? ಈ ಕ್ರಿಯೆಗೆ ನಿಮಗೆ ಆಲ್ರೆಡಿ ಹೆಸರು ಗೊತ್ತಿದೆ. ಆ್ಯಕ್ಚುಲಿ ನಾವು ಆಲ್ರೆಡಿ ನಿಮ್ಗೆ ಇದನ್ನು ಹೇಳ್ಕೊಟ್ಟಿದ್ದೀನಿ. That is ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ನಾನು ನಿಮಗೆ ಹೇಳಿದ್ದೆ. ಕೆಲವು ಜನರಿಗೆ ನೆನಪಿರುತ್ತೆ, ಕೆಲವ್ರಿಗೆ ಮರ್ತೋಗಿರುತ್ತೆ. ಬಟ್ ಈಗ ಹೇಳ್ತಿದ್ದಾಗ ಎಲ್ಲರಿಗೂ ನೆನಪಾಗಿರುತ್ತೆ, ಹೌದಲ್ವಾ?
ಎಸ್, ಸೊ ಇದು ಈ ವಿಡಿಯೋಗಳನ್ನು ನೀವು ಮನೆಗಳಲ್ಲೂ ಸಹಿತ ಹೋಗಿ ನಿಮಗೆ ಡೌಟ್ ಇದ್ದರೆ ಮತ್ತೆ ರಿಪೀಟ್ ಕೇಳ್ಕೊಬೋದು. ಲಿಂಕನ್ನು ಸಹಿತ ನಾನು ಕೊಟ್ಟಿರ್ತೀನಿ. ಏನಾದ್ರು ಡೌಟ್ ಇದ್ದರೆ ಅಲ್ಲೇ ಕಮೆಂಟಲ್ಲೂ ಸಹಿತ ಹಾಕಿ ನೋಡೋಣ, ಎಷ್ಟು ಜನ ಹಾಕ್ತೀರಾ, ಎಷ್ಟು ಜನ ಕೇಳ್ತಿದ್ದೀರಾ ಗೊತ್ತಾಗುತ್ತೆ. ಓಕೆ, ಅದು ಇದು ಬೇಡ, ಸಸ್ಯದ ಬಗ್ಗೆ ಮಾತಾಡೋಣ. ಸೊ ಸಸ್ಯಗಳಲ್ಲಿ ಪೋಷಣೆ ಅಂತ ಹೇಳಿ ಬಂದಾಗ ಸಸ್ಯಗಳು ತನಗೆ ಬೇಕಾಗಿರೋ ಆಹಾರವನ್ನು ತಾನೇ ಉತ್ಪತ್ತಿ ಮಾಡ್ಕೊಳ್ತಿದೆ. ಆ ಕ್ರಿಯೆನ ನಾವು ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕರಿತೀವಿ. ಹಾಗಿದ್ರೆ ಈ ಶಕ್ತಿ ಎಲ್ಲಿಂದ ಸಿಕ್ತು ಅಂದ್ರೆ ಮೂಲ ಒಂದು ಶಕ್ತಿ, ಈ ನಮ್ಮ ಭೂಮಿಯ ಮೇಲೆ ಜೀವಿಗಳು ಬದುಕುವಂತಹ ಶಕ್ತಿ ಇದೆ ಅಲ್ವಾ, ಬೇರೆ ಯಾವ ಗ್ರಹಗಳಲ್ಲೂ ಇಲ್ಲ ಅಂತಹ ಶಕ್ತಿ ಈ ಭೂಮಿಗೆ ಸಿಕ್ಕಿದೆ. ಈ ಇಲ್ಲಿ ಆಹಾರ ಉತ್ಪಾದನೆ ಆಗ್ತಿದೆ, ಪ್ರತಿಯೊಂದು ಏನು ಜೀವಿಗಳು ಬದುಕೋಕೆ ಅನುಕೂಲವಾಗಿದೆ. ಇದಕ್ಕೆಲ್ಲ ಕಾರಣ ಏನು? ಒಂದು ಒಂದು ಕಾರಣ ಏನು ಅಂತಂದ್ರೆ ಅದೇ ನಮ್ಮ ಈ ಸೂರ್ಯ. ಸೂರ್ಯನ ಒಂದು ಕಾರಣದಿಂದ ಏನಾಗ್ತಿದೆ, ದ್ಯುತಿ ಸಂಶ್ಲೇಷಣೆ ಅನ್ನೋ ಕ್ರಿಯೆ ಆಗ್ತಿದೆ. ದ್ಯುತಿ ಸಂಶ್ಲೇಷಣೆ ಆಗ್ತಾ ಇರೋದ್ರಿಂದ ನಮಗೆ ಈ ಎಲ್ಲ ಆಹಾರಗಳೇನಾಗ್ತಾ ಇದೆ, ಉತ್ಪತ್ತಿ ಆಗ್ತಾ ಇದೆ ಸಸ್ಯದ ಮೂಲಕ. ಕರೆಕ್ಟ್ ಅಲ್ವಾ? ಸೊ ಸೂರ್ಯನೇ ಒಂದು ಮೂಲವಾಗಿ ಬೇಕಾಗಿರುವಂತಹ ಒಂದು ಶಕ್ತಿ. ಯಾವುದೇ ಒಂದು ಶಕ್ತಿ ಕ್ರಿಯೆ ಲೈಕ್ ಶಕ್ತಿ ಉತ್ಪಾದನೆ ಆಗ್ಬೇಕು ಅಂತಂದ್ರೆ ಮೂಲವಾಗಿ ಬೇಕಾಗಿರೋದು ಯಾವುದು? ಸೂರ್ಯ. ಓಕೆ, ಸೊ ಹಾಗಿದ್ರೆ ಇದನ್ನ ನೀವು ಆಲ್ರೆಡಿ ಫೋರ್ತ್ ಫಿಫ್ತ್ ಅಲ್ಲೇ ಓದಿರ್ತೀರ. ಸೊ ನಾವಿವಾಗ ತಿಳ್ಕೊಳ್ಳೋಣ ಈ ಪೋಷಕಗಳು. ನಾವು ಆ್ಯಕ್ಚುಲಿ ಲಾಸ್ಟ್ ಕ್ಲಾಸಲ್ಲೇ ನಾವು ಅಟೆಂಡೆನ್ಸ್ ಹಾಕುವಾಗ ಈ ಪೋಷಕಗಳ ಬಗ್ಗೆ ತುಂಬ ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ. ಪೋಷಕಗಳು ನೆನಪಿದವ ಯಾವ್ಯಾವ್ದು? ಪೋಷಕಾಂಶಗಳು. ಓಕೆ, ಪೋಷಕಗಳು ಅಂತ ಗೊತ್ತಾಗ್ತಿಲ್ಲ ಅಂದ್ರೆ ಎಸ್, ನಾನು ತುಂಬ ಯೂಸ್ ಮಾಡ್ತಿದ್ದಿದ್ದು ವರ್ಡು ಪೋಷಕಾಂಶಗಳು. ಯಾವ್ಯಾವ ಇದಾವೆ ಹೇಳಿ ನೋಡೋಣ, ನೆನಪಾಗ್ತಿದೆ ಅಲ್ವಾ? ಸೊ ಒಂದು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ನೆನಪಿದೆಯಾ? ನಾನು ಜಸ್ಟ್ ಕಸ್ ಫುಲ್ ಬರೆಯೋಕ್ಕಾದರೆ ಬರಿತೀನಿ. ಸೊ ಕಾರ್ಬೋ ಹೈಡ್ರೇಟ್, ಪ್ರೋಟೀನ್ ಬರ್ಕೊಳ್ಳಿ ಇದನ್ನೆಲ್ಲ ಒಂದು ಕಡೆ ಎಲ್ಲರೂ. ಪ್ರೋಟೀನ್, ಕೊಬ್ಬು, ಅದೇ ಥರ ವಿಟಮಿನ್, ಖನಿಜ, ಇದನ್ನೆಲ್ಲಾನು ನಾವು ಓದಿದ್ವಿ. ಇದಿಷ್ಟನ್ನ ಬಿಟ್ಟು ಅತಿ ಮುಖ್ಯವಾಗಿ ಮತ್ತೊಂದಿಷ್ಟು ಬೇಕು, ಯಾವುದು ಅಂದರೆ ಅದೇ ನೀರು ಮತ್ತು ರಫೇಜಸ್ ಅಂತೀವಿ, ಅಥವಾ ಕನ್ನಡದಲ್ಲಿ ಏನಂತೀವಿ ಅದಕ್ಕೆ, ನಾರು ಅಂತ ಹೇಳಿ ಕರಿತೀವಿ ಅಲ್ವಾ? ಎಸ್, ಸೊ ನಾರು ಅಂತಲೂ ಸಹಿತ ನಾವು ತಗೋಬೋದು, ನಾರಿನ ಪದಾರ್ಥ. ಹಾಗಿದ್ರೆ ಕಾರ್ಬೋಹೈಡ್ರೇಟ್ಸಿಂದ ಏನು ಸಿಗ್ತಾ ಇದೆ ಸ್ವಲ್ಪ ರಿವೈಂಡ್ ಮಾಡ್ಕೊಂಬರೋಣ. ಕಾರ್ಬೋಹೈಡ್ರೇಟಿಂದ ನಮಗೆ ಶಕ್ತಿ ಸಿಗ್ತಾ ಇದೆ, ಕರೆಕ್ಟ್. ಸೊ ಪ್ರೋಟೀನಿಂದ ಏನಾಗ್ತಾ ಇದೆ, ಬೆಳವಣಿಗೆ ಉಂಟಾಗ್ತಾ ಇದೆ. ನೆನ್ಪು ಮಾಡ್ಕೊಳ್ಳಿ, ಅಟೆಂಡೆನ್ಸ್ ಹಾಕುವಾಗ ನಾನು ಕಾರ್ಬೋಹೈಡ್ರೇಟ್ ಅಂತ ಹೇಳ್ತಾ ಇದ್ದೆ, ನೀವು ಶಕ್ತಿ ಅಂತ ಹೇಳ್ತಾ ಇದ್ರಿ, ಪ್ರೆಸೆಂಟ್ ಅಂತ ಹೇಳ್ತಿರ್ಲಿಲ್ಲ, ನಾನು ನಿಮ್ಮ ಹೆಸರನ್ನ ಕೂಗ್ತಾ ಇರಲಿಲ್ಲ. ಕಾರ್ಬೋಹೈಡ್ರೇಟ್ ಅಂತಿದೆ, ಶಕ್ತಿ ಅಂತಿದ್ರಿ. ಪ್ರೋಟೀನ್ ಅಂದಾಗ ಬೆಳವಣಿಗೆ ಅಂತಿದ್ರಿ, ಕೊಬ್ಬು ಅಂದಾಗ್ಲೂ ಏನಾಗುತ್ತೆ, ಶಕ್ತಿ. ಇವೆರಡೂ ಸಹಿತ ಶಕ್ತಿಯನ್ನೇ ಕೊಡುತ್ತೆ. ಅತಿ ಹೆಚ್ಚು ಶಕ್ತಿ ಕೊಡೋದು ಯಾವುದು ಅಂದರೆ ಅದು ಕೊಬ್ಬಾಗಿರುತ್ತೆ. ವಿಟಮಿನ್ ಮತ್ತು ಖನಿಜ ಇವೆರಡೂ ಏನನ್ನ ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ನಮಗೆ ಕೊಡುತ್ತೆ, ರೋಗಗಳು ಬರದೇ ಇರೋ ರೀತಿಲಿ ತಡೆಗಟ್ಟುತ್ತೆ. ಹಾಗಾಗಿನೇ ದಿನಕ್ಕೆ ಒಂದು ಹಣ್ಣನ್ನ, ವಿಟಮಿನ್ ಹೆಚ್ಚು ಸಿಗೋದು ನಮಗೆ ಹಣ್ಣುಗಳಲ್ಲಿ, ಖನಿಜ ಇವೆಲ್ಲ ಸಿಗೋದು ಹಣ್ಣುಗಳಲ್ಲಿ. ಹಾಗಾಗಿ ದಿನಕ್ಕೆ ಒಂದಾರು ಹಣ್ಣನ್ನು ನಾವು ನಾವು ತಿನ್ಬೇಕು ಅಂತ ಹೇಳಿ ಹೇಳ್ತೀವಿ. ಒಂದಾದ್ರೂ ಹಣ್ಣನ್ನ ತಿನ್ಬೇಕು, ರೋಗ ನಿರೋಧಕ ಶಕ್ತಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ಈ ಪೋಷಕಾಂಶಗಳು ನಮ್ಗೇನು ಇಂಪಾರ್ಟೆಂಟ್, ಇದನ್ನ ನಾವು ಆಲ್ರೆಡಿ ಸಿಕ್ಸ್ತಲ್ಲಿ ಓದ್ಕೊಂಡು ಬಂದಿದ್ವಿ. ನೀರು, ಈ ಪೋಷಕಗಳೆಲ್ಲ ನಮ್ಮ ದೇಹಕ್ಕೆ ಹೀರಿಕೆ ಆಗ್ಬೇಕು ಅಂತಂದ್ರೆ ಅಲ್ಲಿಗೆ ನೀರು ಬೇಕು. ಹೀರಿಕೆ ಅಂದ್ರೆ ಅದು ನಮಗೆ ಉಪಯೋಗಕ್ಕೆ ಬರಬೇಕು, ಬರೀ ತಿಂದ್ರೆ ಸಾಕಾಗಲ್ಲ, ಅದು ನಮ್ಮ ಪ್ರತಿಯೊಂದು ಜೀವಕೋಶಗಳಿಗೂ ಹೋಗಿ ಸೇರ್ಕೋಬೇಕಲ್ವ. ಇದಕ್ಕೆ ಸಹಾಯಕ ಮಾಡೋರು ಯಾರು ಅಂದ್ರೆ ನೀರು. ಜೊತೆಗೆ ನಾರು. ನಾರು ಏನಕ್ಕೆ ಅಂತ ಅಂದ್ರೆ ಇವೆಲ್ಲ ಇದು ಆಕ್ಚುಲಿ ಇದರಿಂದ ಯಾವುದೇ ರೀತಿಯಾದಂಥ ಪೋಷಕಾಂಶ, ಇದೊಂದು ಪೋಷಕ ಅಲ್ಲ ಇದು ಆಕ್ಚುಲಿ. ಇದರಿಂದ ಏನು ಪ್ರಯೋಜನ ಅನ್ನೋದಕ್ಕಿಂತನೂ ಉಪಯೋಗ ಉಪಯೋಗ ಇಲ್ಲ, ಪ್ರಯೋಜನ ಇದೆ. ಏನಪ್ಪಾ ಅಂದ್ರೆ ಇದು ನಮ್ಮ ದೇಹದಲ್ಲಿರುವ ವೇಸ್ಟನ್ನು, ನಾವೇನು ತ್ಯಾಜ್ಯ ವಸ್ತುಗಳೇನು ರೆಡಿ ಆಗ್ತಾ ಹೋಗುತ್ತೆ, ಒಂದು ಕ್ರಿಯೆ ಅಂದಾಗ ಡೆಫಿನೆಟ್ಲಿ ಅಲ್ಲಿ ಉಪಯೋಗನೂ ಇರುತ್ತೆ, ಹಾಗೆ ಒಂದು ವೇಸ್ಟ್ ರೆಡಿ ಆಗುತ್ತಲ್ವ, ಆ ವೇಸ್ಟನ್ನು ಹೊರ ಹಾಕುವಂಥ ಕೆಲಸಕ್ಕೆ ನಾರು ಸಹಿತ ಏನಾಗುತ್ತೆ, ನಾರು ತುಂಬಾನೇ ಉಪಯುಕ್ತವಾಗಿರುತ್ತೆ. ಓಕೆ, ಇದನ್ನ ನೆಕ್ಸ್ಟ್ ಚಾಪ್ಟರ್ನಲ್ಲಿ ಮತ್ತೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಹಾಗಿದ್ರೆ ಸಸ್ಯಗಳಲ್ಲಿ ಯಾವ ರೀತಿಯಾಗಿ ಪೋಷಕ ಪೋಷಣೆ ಅಥವಾ ಹೇಗೆ ನಡೆಯುತ್ತೆ, ನಮ್ಮ ಚಾಪ್ಟರ್ ಏನಿತ್ತಲ್ಲ ಇವತ್ತಿಂದು ಸಸ್ಯಗಳಲ್ಲಿ ಪೋಷಣೆ ಅಂತ ಹೇಳಿ ನಾವು ಡಿಸ್ಕಸ್ ಮಾಡಿದ್ವಲ್ವ, ಹಾಗಿದ್ರೆ ಯಾವ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ನಾವು ಫಸ್ಟ್ ಹಾಗೆ ವಿಂಗಡಣೆ ಮಾಡ್ಕೊಳ್ತಾ ಹೋಗೋಣ. ಸೊ ಪೋಷಣೆ ಹೆಡ್ಡಿಂಗ್ ಹಾಕೊಳ್ಳಿ, ಇದು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಟೆಂತ್ ಸ್ಟ್ಯಾಂಡರ್ಡಲ್ಲಿ ಮತ್ತೆ ಇದನ್ನು ಓದ್ತೀರಾ ಮಕ್ಕಳ, ಪ್ಲೀಸ್ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಸೊ ಹಾಗಿದ್ರೆ ಪೋಷಣೆ, ಪೋಷಣೆಯಲ್ಲಿ ನಾವು ಎರಡು ರೀತಿಯಾಗಿ ನೋಡ್ತೀವಿ, ಒಂದು ಸಸ್ಯಗಳಲ್ಲಿ, ಇನ್ನೊಂದು ಪ್ರಾಣಿಗಳಲ್ಲಿ. ಸೊ ಇನ್ ಜನರಲ್ ಆಗಿ ಮಾಡೋದಿದು, ಸಾಮಾನ್ಯವಾಗಿ ವಿಂಗಡಣೆ ಮಾಡುವಂಥದ್ದು. ಸ್ವಪೋಷಿತ ಪೋಷಣೆ ಅಂತ ಹೇಳಿ ಒಂದು, ಇನ್ನೊಂದು ಪರಪೋಷಿತ ಅಥವಾ ಹಾ ಎಸ್ ಪರಪೋಷಿತ ಪೋಷಣೆ ಅಂತ ಹೇಳಿ ಹೀಗಾದ್ರೂ ಕರೆಯೋಣ. ಅಥವಾ ಪೋಷಕಗಳು ಅಂತ ಹೇಳಿ ನಾವೇನಾದ್ರೂ ಒಂದು ಹೆಡಿಂಗ್ ಅನ್ನ ತಗೊಂಡ್ವಿ ಅಂದ್ರೆ, ಪೋಷಕಗಳು ಅಂತ ಹೇಳಿ ತಗೊಂಡ್ವಿ ಅಂದ್ರೆ ಅದರಲ್ಲಿ ನಾವ್ ಎರಡು ರೀತಿಯಾಗಿ ನೋಡ್ತೀವಿ. ಸೇಮ್ ಈಗೇನ್ ಬರದ್ನಲ್ಲ ಅದೇ ತರ ಸ್ವಪೋಷಿತ ಸ್ವಪೋಷಿತ ಪೋಷಕ, ಪರಪೋಷಿತ ಪೋಷಕ. ಅಲ್ಲಿ ಪೋಷಕ ಅಂತ ಕೊಟ್ಟಾಗ ಪೋಷಕ ಅಂತ ಬರೀತೀರಾ, ಪೋಷಣೆ ಅಂತ ಕೊಟ್ಟಾಗ ಇಲ್ಲಿ ಪೋಷಣೆ ಅಂತ ಬರೀತೀರಾ, ಅಷ್ಟೇ. ಓಕೆ, ಸೊ ಹಾಗಿದ್ರೆ ಹೆಸರಲ್ಲೇ ಹೇಳೋ ರೀತಿಲಿ ಸ್ವ ಸ್ವ ಅಂತ ಅಂದ್ರೆ ಏನು? ಸ್ವಂತವಾಗಿ. ಹಾಗಿದ್ರೆ ಸ್ವಂತಕ್ಕೆ ತನಗೆ ಬೇಕಾಗಿರುವ ಪೋಷಕಣ ಪೋಷಕವನ್ನ ತಾನೇ ಉತ್ಪತ್ತಿ ಮಾಡ್ಕೊಳ್ಳೋದು, ತನಗ್ ಬೇಕಾಗಿರೋ ಆಹಾರವನ್ನ ತಾನೇ ಉತ್ಪತ್ತಿ ಮಾಡ್ಕೊಳ್ಳುವಂತಹ ಕ್ರಿಯೆನ ನಾವು ನೋಡ್ತೀವಲ್ಲ, ಎಲ್ಲಿ ನೋಡ್ತೀವಿ? ಸಸ್ಯಗಳಲ್ಲಿ ನೋಡ್ತೀವಿ. ಅಂತಹ ಒಂದು ಪೋಷಣೆನ ನಾವೇನಂತ ಕರಿತೀವಿ? ಸ್ವಪೋಷಿತ ಪೋಷಣೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಪರಪೋಷಿತ ಪೋಷಣೆ ಅಂತ ಅಂದ್ರೆ ಅಲ್ಲಿ ಬೇರೆಯವರ ಮೇಲೆ ಪರಾವಲಂಬಿ, ಲೈಕ್ ಪರಾವಲಂಬಿ ಬೇಡ, ಬೇರೆ ಥರ ಆಗುತ್ತೆ. ಬೇರೆಯವ್ರ ಮೇಲೆ, ಪರರ ಮೇಲೆ ಏನಾಗ್ತಿದೆ, ಅವಲಂಬಿತವಾಗಿರುತ್ತೆ. ಅಂದರೆ ಅಲ್ಲಿಗೆ ನಾವು ಎಕ್ಸಾಂಪಲ್ ಯಾವ್ದು ತಗೋಬೋದು, ಪ್ರಾಣಿ ಅಂತ ಹೇಳಿ ತಗೋಬೋದು. ಸೊ ಸ್ವಪೋಷಿತ ಪೋಷಣೆ, ಪರಪೋಷಿತ ಪೋಷಣೆ ಅರ್ಥ ಆಯ್ತಾ? ಸಿಂಪಲ್. ಯಾವ ಜೀವಿಗಳು ತನಗೆ ಬೇಕಾಗಿರೋ ಆಹಾರವನ್ನು ತಾನೇ ಪ್ರಿಪೇರ್ ಮಾಡ್ಕೊಳ್ಳುತ್ತೋ, ಉತ್ಪತ್ತಿ ಮಾಡ್ಕೊಳ್ಳುತ್ತೋ ಅಂತಹದಲ್ಲಿ ನಾವು ನೋಡೋದು ಸ್ವಪೋಷಿತ ಪೋಷಕಗಳನ್ನು. ಸೊ ಇಂತಹ ಪೋಷಣೆನೇ ನಾವೇನಂತ ಕರಿತೀವಿ, ಸ್ವಪೋಷಿತ ಪೋಷಣೆ. ಅದೇ ರೀತಿಯಾಗಿ ಪರಪೋಷಿತ, ಬೇರೆಯವರ ಮೇಲೆ ಅವಲಂಬಿತವಾಗಿರುವಂಥದ್ದು. ಸೊ ಇದಿಷ್ಟು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಉದಾಹರಣೆಗಳನ್ನು ಬರೆದಿದ್ದೀನಿ ನಿಮಗೆ. ಇದಕ್ಕೆ ಡಿಫ್ರೆನ್ಸ್ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ಎಕ್ಸಾಮ್ಗೂ ಹೌದು, ಅದರ ಜೊತೆಗೆ ಮುಂದಿನ ಒಂದು ನಿಮ್ಮ ಎಜುಕೇಷನ್ಗೂ ಸಹಿತ ಹೌದು. ಸರಿನಾ? ನಾನೀಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದಕ್ಕೆ ಬೇಕಾಗಿರೋ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಿಮಗೆ ಬರೆದು ಆನಂತರ ಡಿಸ್ಪ್ಲೇ ಮಾಡ್ತೀನಿ. ಹಾಂ, ಡಿಸ್ಪ್ಲೇ ಮಾಡೋದೇನು ಬೇಡ, ನಮ್ಮ ಹುಡುಗರು ಜಾಣ್ರಿದ್ದಾರೆ. ನಿಮ್ಮ ಹತ್ರ ಎಲ್ಲರ ಹತ್ರನೂ ಟೆಕ್ಸ್ಟ್ ಬುಕ್ ಇದೆ ಅಲ್ವಾ? ಸೈನ್ಸ್ ಟೆಕ್ಸ್ಟ್ ಬುಕ್ ಇದೆ. ಟೆಕ್ಸ್ಟ್ ಬುಕ್ಕನ್ನು ಓಪನ್ ಮಾಡಿ ನಿಮಗೆ ಹೋಮ್ವರ್ಕ್ ಕ್ವೆಶನನ್ನು ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ ಬರ್ಕೊಳ್ಳಿ ಎಲ್ಲರೂ, ಸ್ವಪೋಷಿತ ಪೋಷಣೆ ಮತ್ತು ಪರಪೋಷಿತ ಪೋಷಣೆ ಇವುಗಳ ವ್ಯತ್ಯಾಸವನ್ನು ಬರೆಯಿರಿ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಸಸ್ಯಗಳಲ್ಲಿ ಪೋಷಣೆ ಚಾಪ್ಟರ್ನಲ್ಲಿ ಫಸ್ಟ್ ಪೇಜಲ್ಲೇ ಇದೆ. ಓಕೆ, ಓದ್ಕೊಂಡು ನೋಟ್ ಮಾಡ್ಕೊಂಬನ್ನಿ. ಅಟ್ಲೀಸ್ಟ್ ಅಂದ್ರೂ ಎರಡೆರಡು ಪಾಯಿಂಟನ್ನು ಬರಿಬೇಕು. ನೀವೆರಡು ಪಾಯಿಂಟ್ ಇದಕ್ಕಂದರೆ ನೀವು ಕಾಲಮ್ ಹಾಕಿ ಬರೆಯೋದು ಗೊತ್ತು ತಾನೇ, ವ್ಯತ್ಯಾಸ ಬರೆಯಿರಿ ಅಂತ ಕೊಟ್ಟಾಗ ಈ ಥರ ನಾವು ಹಾಕ್ಕೊಂಡು ಇಲ್ಲಿ ಸ್ವಪೋಷಿತ ಪೋಷಣೆ ಬರಿತೀವಿ, ಇಲ್ಲಿ ಪರಪೋಷಿತ ಪೋಷಣೆ ಅಂತ ಬರಿತೀವಿ. ಹಂಗಂದ್ರೆ ಏನು ಅಂತ ಹೇಳಿ ಒಂದು ಪಾಯಿಂಟ್ ಬರೀರಿ, ಅದೇ ಥರ ಉದಾಹರಣೆ ಒಂದು ಪಾಯಿಂಟ್ ಬರೀರಿ. ಈ ಎರಡು ಪಾಯಿಂಟನ್ನು ನೀವು ಬರ್ದು ಬರ್ಕೊ ಬಂದಿರಬೇಕು. ಇಲ್ಲೊಂದು ಲೈನ್ ಹಾಕಿರ್ರಿ ನೀಟಾಗಿ. ಇನ್ನೊಂದೆರಡು ಪಾಯಿಂಟ್ಸನ್ನು ನಾನು ನಿಮಗೆ ನಾಳೆ ಒಂದು ಕ್ಲಾಸ್ನಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? Yes, so that's it for today. Thank you so much. I hope ನಿಮಗೆಲ್ಲರಿಗೂ, ನಾನು ಅಂದ್ಕೊಳ್ತೀನಿ ನಿಮಗೆಲ್ಲರಿಗೂ ಈ ವಿಡಿಯೋ ಲೆಸನ್ಸ್ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ನಿಮಗೇನಾದರೂ ಅನಿಸ್ತಿದೆ ಈ ಥರ ಮಾಡಿ ಆ ಥರ ಮಾಡಿ ಅಂತ ಏನಾದ್ರು ಇತ್ತು ಅಂದರೆ ದಯವಿಟ್ಟು ಕವನ ಮಿಸ್ ಹತ್ರ ಹೇಳಿ, ಅವ್ರು ನನಗೆ ಇನ್ಫಾರ್ಮ್ ಮಾಡ್ತಾರೆ. ಅಥವಾ ವಾಟ್ಸಪ್ ಇದ್ದರೆ ಒಂದು ವಾಯ್ಸ್ ಮೆಸೇಜನ್ನು ಹಾಕಿ, ಅಥವಾ ಫೋನ್ ಮಾಡಾದರೂ ಹೇಳಿ, ನಿಮ್ಮ ಇಷ್ಟ. Thank you so much. Bye bye.